ಮಾಡಿ ಇಟ್ಬಿಡ್ತದ. ಅವಾಗ ನರಿ ಬರ್ತದ. ನರಿ ಬಂದು ಎಲ್ಲೈತಿ ಪಾಯಸ ಅಂತಂದ್ರೆ ಈ ಇದೇನೈತಲ್ಲ ಡಬ್ಬಿ ಒಳಗೆ ಹಾಕಿನಿ ಅಂತದ. ಅವಾಗ ಡಬ್ಬಿ ಹಿಂಗೆ ಅಣಿಕೆ ಹಾಕಿ ನೋಡ್ತದ, ಅದು ಮೋತಿ ಹೋಗಂಗಿಲ್ಲ ಒಳಗೆ. ಮೋತಿ ಹೋಗ್ತದನ? ಹೋಗಂಗಿಲ್ಲ. ಅವಾಗ ಏನೈತಿ, ಯಾವ್ದು ಓದ್ತಾ ನೀ ಕೊಕ್ಕರೆ ಇರ್ತ, ಬಾತ್ಕೋಳಿ ಇರ್ತಲ್ಲ, ಆ ಬಾತ್ಕೋಳಿ ಮೋತಿ ಹೋಗ್ತದ ಒಳಗೆ, ಅದು ತಿಂತದ. ಇದಕ್ಕೆ ತಿನ್ನಕ್ಕೆ ಬರಂಗಿಲ್ಲ. ಎಲ್ಲ ಇವನು ನರಿ ಮಗ ಏನೋ ಐಡಿಯಾ ಮಾಡ್ಯದ, ನನಗೆ ತಿನ್ಲಾರ್ದಂಗೆ ಮಾಡ್ಯದ ಬಾ ಇದು ಬಾತ್ಕೋಳಿ ಅಂದ್ಗೇಸಿ. ಅವಾಗ ಏನು ಮಾಡ್ತದ, ಆ ಸರಿ ನೀನು ಮಾಡ್ತೀನಿ, ನಿನಗೆ ನಾನು ನಿನಗೆ ಐಡಿಯಾ ಮಾಡ್ತೀನಿ ಅನ್ಗೇಸಿ ಸರಿ ಅನ್ಗೇಸಿ ಅದು ತಿನ್ನಕ್ಕೆ ಆಗಂಗಿಲ್ಲ, ಬಿಟ್ಟು ವಾಪಸ್ ಹೋಗಿಬಿಡ್ತದೆ ನರಿ. ಅವಾಗ ನರಿ ಏನು ಮಾಡ್ತದ, ಬಾತ್ಕೋಳಿನ ಕರಿತದ ಒಂದು ದಿವಸ. ಏ ಬಾತಣ್ಣ ಬಾ, ಬಾತ್ಕೋಳಿ ಅಣ್ಣ ಬಾತ್ಕೋಳಿ ಅಣ್ಣ, ನಾನು ಅಡಿಗೆ ಮಾಡಿಸಿನಿ ನಮ್ಮ ಮನೆಗೆ, ನೀವು ಊಟಕ್ಕೆ ಬರ್ಬೇಕು ಅಂತ ಹೇಳ್ತದ. ಸರಿ ಆಯ್ತು ಅಂತಂದು ಸರಿ ಅಂದಗಳೇ ಅವಾಗ ಏನು ಮಾಡ್ತದ, ಇದನ್ನೂ ಪಾಯಸ ಮಾಡಿಸ್ತದ. ಯಾವುದು ನರಿ ಏನು ಮಾಡಿಸ್ತದ, ಪಾಯಸ ಮಾಡಿಸಿ ಏನು ಮಾಡಿಬಿಡ್ತದ, ಅಗಲ ಅಂತ ತಟ್ಟೆ ಇರ್ತಲ್ಲ, ಅಗಲ ಅಂತ ತಟ್ಟೆಗೆ ಹೋಗಿ ಇಡ್ತದ.
ಪಾಯಸ.
ಅಗಲ ಅಂತ ತಟ್ಟೆಗೆ ಹಾಕಿಳ ಅವಾಗ ಏನು ಮಾಡ್ತಾ, ಬಾತ್ಕೋಳಿ ಬರ್ತದ. ಎಲ್ಲಿ ಐತಿ ಅನ್ನೋ ಪಾಯಸ, ಇಲ್ಲಿ ದೊಡ್ಡ ಬೋಗಾಣಿ ಐತಲ್ಲ, ಆ ಪಾತ್ರೆ ಒಳಗೆ ಹಾಕಿನಿ, ಪಾತ್ರೆ ಒಳಗೆ ನೀ ತಿನ್ನು ಅಂತದ. ಅವಾಗ ಬಾತ್ಕೋಳಿದು ಉದ್ದಕ್ಕಿರ್ತದಲ್ಲ ಮೋತಿ, ಹಿಂಗಿಡಕ್ಕೆ ಹೋಗ್ತದ, ಅದು ಹತ್ತಂಗಿಲ್ಲ, ಅದು ಬರ್ತದ ಬರಂಗ ಉದ್ದಗ ಉದ್ದನಾದ್ರಾಗ ಹಾಕಿಟ್ರೆ ಅದು ತಿನ್ನಕ್ಕೆ ಬರ್ತದ.
ಇಲ್ಲ.
ಅದು ಏನೈತಿ ಅಗಾಲನಾದ್ರಾಗ ಹಾಕಿಟ್ರಲ್ಲ ತಿನ್ನಕ್ಕೆ ಬರಂಗಿಲ್ಲ. ಅದು ಹಿಂಗು ಹಿಂಗೆ ಹೋಗಿ ತಿನ್ನಕ್ಕೆ ಹೋದ್ಗಳೇ ಅದು ಮೋತಿ ಮುಂದಿನ ಚೂಪ್ ಅಂದ್ ಹತ್ತಿ ಬಿಡ್ತದ, ಹತ್ತದಿಲ್ಲ, ತಿನ್ನಕ್ಕೆ ಬರಂಗಿಲ್ಲ. ಎಲ್ಲ ಇವನವನು ನರೇಣ ಭಾರಿ ಮೋಸ ಮಾಡ್ಯಾನ ನನಗೆ, ನಾನು ಉದ್ದನ್ ಡಬ್ಬೆಗೆ ಇಟ್ಟಿನಿ ನನಗೆ ತಿನ್ನಕ್ಕೆ ಬರ್ತಂತ, ಈತ ಏನೈತಿ ನನಗೆ ತಿನ್ನಕ್ಕೆ ಬರ್ಲಾರ್ದಂಗೆ ತನಗೆ ತಿನ್ನಕ್ಕೆ ಬರೋ ಪಾತ್ರೆಯಾಗಿ ಇಟ್ಟಲ್ಲ. ಅರ್ಥ ಆಯ್ತಾ ನಿಮ್ಗೆ? ಅಂದ್ಗೇಸಿ ಅವಾಗ ಏನಾಗ್ಬಿಡ್ತದ, ಏ ನರೇಣ ನೀನು ನನಗೆ ಮೋಸ ಮಾಡಿದಿ, ನೀನು ಅಗಲನ ಪಾತ್ರೆಯಾಗಿ ಇಟ್ಟಿದೆಯಲ್ಲ, ನನಗೆ ತಿನ್ನಕ್ಕೆ ಬರಂಗಿಲ್ಲ, ಉದ್ದನ ಪಾತ್ರೆಯಾಗಿ ಇಡು ಅಂತಾನೆ. ಮತ್ತೆ ನನಗೆ ಹೆಂಗೆ ಕರೆದು ನೀನು ಮೋಸ ಮಾಡಿದೆ ಅಂತ ಕೇಳ್ತದ. ನನಗೆ ತಿನ್ನಕ್ಕೆ ಬರೋದು ಅಗಲನ್ ತಟ್ಟಿನಾಗ ತಟ್ಟೆ ತಾಟ್ನ್ಯಾಗ ಹಾಕಿ ತಿನ್ನಕ್ಕೆ ಬರ್ತದಿಲ್ಲ ನಾಯಿ ನರಿಗೆ, ಅದು ಉದ್ದನ ಪಾತ್ರೆಗೆ ಹಾಕಿ ತಿನ್ನಕ್ಕೆ ಬರ್ತದನ?
ಇಲ್ಲ ರೀ.
ಹಾ, ತಿನ್ನಕ್ಕೆ ಬರಂಗಿಲ್ಲ. ಅದಕ್ಕೆ ನೀ ಮಾಡಿದ ಸಲಿಂದ ಇದು ನಾನು ಮಾಡೀನಿ ಅಂತದ. ಅವಾಗ ಏನಾಗ್ಬಿಡ್ತದ, ಇಬ್ಬರು ದೋಸ್ತರಿಯಾಗಿ ಇಲ್ಲ ನಾನು ತಪ್ಪು ಮಾಡೀನಿ, ನನಗೆ ತಿನ್ನಕ್ಕೆ ಬರೋ ಲೆಕ್ಕದಾಗ ನಾನು ಮಾಡಿಸಿನಿ, ನೀನು ತಪ್ಪು ತಿಳ್ಕೊಂಡು ನನ್ನ ಕರೆದು ಅಗಲನ್ ಪಾತ್ರೆಗೆ ಹಾಕಿ ಕೊಟ್ಟಿದ್ದಿ, ನಾನು ನಂದು ತಪ್ಪು ನಾ ಒಪ್ಕೊಂಡೆ, ನಿನ್ನ ತಪ್ಪು ನೀ ಒಪ್ಕೊಂಡೆ, ನಮ್ಮ ದೋಸ್ತಿ ಕಳ್ಕೊಬಾರ್ದು, ನಮ್ಮ ದೋಸ್ತಿ ಹಿಂಗೆ ಇರಲಿ, ಮುಂದಿನ ದಿನಮಾನದಲ್ಲಿ ಈ ರೀತಿ ಆಗ್ಲಾರ್ದಂಗ ನಿನಗೆ ಅನುಕೂಲ ಮಾಡ್ತೀನಿ ಅಂತಂಗೇಸಿ ನರಿ ಹೇಳ್ತದ. ಮತ್ತು ಬಾತ್ಕೋಳಿ ಕೂಡ ಹೇಳ್ತದ, ಆತಿ ನಿನಗೆ ತಿನ್ನ ಯಾವುದ್ರಾಗ ತಿನ್ನಕ್ಕೆ ಬರ್ತೋ ಅದ್ರಾಗ ನಾನು ಮಾಡಿಸಿ ಕೊಡ್ತೀನಪ್ಪ, ನನ್ನ ತಪ್ಪಾಯ್ತು ಅಂತ ಹೇಳ್ತದ. ಅವಾಗ ಇಬ್ಬರು ದೋಸ್ತರು ಅನ್ಯೋನ್ಯವಾಗಿರ್ತಾರೆ.